ಓದುತ್ತಿದ್ದು ನೀಟ್ ಎಕ್ಸಾಮ್ ನಲ್ಲಿ ಸಾಧನೆ ಮಾಡುವ ಹಂಬಲ ಹಂಬಲವನ್ನ ಹೊಂದಿದ್ದಾನೆ. ನೀಟ್ ನಲ್ಲಿ ಸಾಧನೆ ಮಾಡುವ ಆಸೆಯನ್ನ ಇಟ್ಟುಕೊಂಡಿದ್ದಾಳೆ. Darshan K U, Ankita Kedlaya.
Sujnan ಕ್ಯಾಂಪಸ್ಸನ್ನು ನೋಡಿದಾಗ ನಿಜವಾಗಿ ಒಂದು ಆಶ್ಚರ್ಯ, ಅದರೊಟ್ಟಿಗೆ ಖುಷಿ ಸಹ ಆಗಿದೆ. ಒಂದೂವರೆ ವರ್ಷದ ಹಿಂದೆ ನಾನು ಈ ಸ್ಕೂಲಿಗೆ ಹೀಗಿದೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆಗ ಈ ಕ್ಯಾಂಪಸ್ಸು ಇಷ್ಟು ಅಭಿವೃದ್ಧಿಯನ್ನು ನೋಡಲಿಲ್ಲ. ಬರೀ ಒಂದು ನಾನು ಕೇಳಿದೆ ರಮೇಶ್ ಶೆಟ್ಟರ್ ಹತ್ರ, ಅವರು ಈ ಸ್ಕೂಲನ್ನು ಟೇಕ್ ಓವರ್ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಬರೀ ಎರಡು ವರ್ಷ ಕಳೆದದ್ದಷ್ಟೇ. ಈ ಎರಡು ವರ್ಷದ ಅವಧಿಯಲ್ಲಿ ಈ ಸ್ಕೂಲಿನ ಇದ್ದ ಹಳೆ school Vidyaranya English medium school ಏನುಂಟು ಅದರೊಟ್ಟಿಗೆ ಸುಜ್ಞಾನ್ ಪಿ ಯು ಕಾಲೇಜನ್ನು ಓಪನ್ ಮಾಡಿ ಈ ಕ್ಯಾಂಪಸ್ಸಿನ ಒಂದು ಚಿತ್ರಣವನ್ನೇ ಅವರು ಇವತ್ತು ಬದಲಾವಣೆಯನ್ನು ಮಾಡಿದ್ದಾರೆ. ನಿಜಕ್ಕೂ ಅದ್ಭುತವಾದ ಒಂದು ಬೆಳವಣಿಗೆ. ಈ ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ ಬೇರೆ ಬೇರೆ ಸ್ಕೂಲಿನ ವಿಷಯ ಬೇರೆ ಬೇರೆ ಮಾತಾಡಲಿಕ್ಕೆ. ರಮೇಶ್ ಶೆಟ್ಟರ್ ಬಗ್ಗೆ ಅವರು ಮಾತಾಡುವಾಗ ಡಾಕ್ಟರ್ ರಮೇಶ್ ಶೆಟ್ಟರ್ ಬಗ್ಗೆ ಒಂದು ಗೌರವ ತೋರಿಸೋದು, ಒಳ್ಳೆ ಅವರು ಒಂದು ಅದ್ಭುತ ಶಿಕ್ಷಣ ತಜ್ಞ, ಅವ್ರ ಸ್ಕೂಲಿಗೆ ಸೇರಿಸಬೇಕು ಒಂದು ಆ ಹೆತ್ತವರ ಹೇಳುವಾಗಲೇ ಅವರಿಗೊಂದು ಕಾನ್ಫಿಡೆನ್ಸ್, ಇಂಥ ಸ್ಕೂಲಿಗೆ ಸೇರಿಸಿದರೆ ಖಂಡಿತ ನಮ್ಮ ಮಕ್ಕಳು ಖಂಡಿತ ಉನ್ನತ ಮಟ್ಟದ ಶಿಕ್ಷಣ ದೊರೀತದೆ, ನಮ್ಮ ಮಕ್ಕಳಿಗೂ ಸಹ ಒಳ್ಳೆಯದಾಗ್ತದೆ ಅಂತ ಹೇಳುವ ಒಂದು ಕಾನ್ಫಿಡೆನ್ಸ್. ಅದನ್ನು ಖಂಡಿತ ರಮೇಶ್ ಶೆಟ್ಟರು ಅವರ ಇಡೀ ಟೀಮ್ ಅದನ್ನು ಇವತ್ತು ನೋಡಿದಾಗ ನಮ್ಮ ಇವರ ಬೆಳವಣಿಗೆ ಮುಂದಿನ ದಿನದಲ್ಲಿ ಖಂಡಿತ ಇದರ ಎಷ್ಟೋ ಪಟ್ಟು ಜಾಸ್ತಿ ಆಗ್ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಹ ಇಚ್ಛೆ ಪಡ್ತೇನೆ. ಇದರಲ್ಲಿ ಎರಡಕ್ಕಿಂತ ಯಾರಿಗೂ ಜಾಸ್ತಿ ಇಲ್ಲ ಇದರಲ್ಲಿ. ಈ ಎರಡು ಒಂದತ್ವಾ ಎರಡು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಪಟ್ಟಿದ್ದೇವೆ. ನಮ್ಮ ಮಕ್ಕಳು ಮುಂದೆ ಕಷ್ಟ ಪಡಬಾರ್ದು ಎನ್ನುವ ದೃಷ್ಟಿಯಿಂದ ಶಿಕ್ಷಣ, ಅದರಲ್ಲಿಯೂ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಂತ ಹೇಳುವ ದೃಷ್ಟಿಯಿಂದ ಇವತ್ತು ನಮ್ಮ ಈ
ಮುದ್ದು ಮಕ್ಕಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ, ನಿಮ್ಮ ಮಕ್ಕಳು ಸ್ಟೇಜ್ ಅಲ್ಲಿ ಪ್ರೈಸ್ ಅನ್ನ ತಗೊಳ್ಳೋದನ್ನ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀರಿ. ನಮ್ಮ ಭಾಷೆ ಭಾಷಣಗಳನ್ನ ಕೇಳಲಿಕ್ಕಲ್ಲ ಅನ್ನೋದು ನನಗೆ ಅರಿವಿದೆ. ಆದಷ್ಟು ಬೇಗ ನಮ್ಮ ಈ ಸ್ಟೇಜ್ ಪ್ರೋಗ್ರಾಮ್ ಅನ್ನ ಮುಗಿಸ್ತೇವೆ. ತಾವೆಲ್ಲರೂ ಕೂಡ ಈ ಆಸನಗಳಲ್ಲಿ ಕುಳಿತುಕೊಂಡು ಸಹಕರಿಸಬೇಕು ಅನ್ನೋದನ್ನ ಪ್ರಪ್ರಥಮವಾಗಿ ಕೇಳ್ಕೊಳ್ತಾ, ದೂರದ ಊರುಗಳಿಂದ ಆಗಮಿಸಿರುವ ಅದೆಷ್ಟೋ ಪೇರೆಂಟ್ಸ್ ಇವತ್ತು ಇಲ್ಲಿ ಕೂತ್ಕೊಂಡಿದ್ದೀರಿ, ಉತ್ತರ ಕರ್ನಾಟಕದಿಂದ ಆಗಮಿಸಿದಿರಿ. ನಾವು ನಿಮ್ಮೂರಿಗೆ ಬಂದಾಗ ನೀವು ಜೋಳದ ರೊಟ್ಟಿ ಕಾಯಿ ಪಲ್ಯ ಕೊಟ್ಟು ನಮ್ಮನ್ನ ಸತ್ಕರಿಸಿದಿರಿ. ನೀವಿವತ್ತು ನಮ್ಮೂರಿಗೆ ಬಂದಿದ್ದೀರಿ, ನಾವು ಕೂಡ ನಿಮ್ಮನ್ನ ಸತ್ಕರಿಸ್ಲಿಕ್ಕೋಸ್ಕರ ನೀವೆಲ್ಲಿ ಕೂತ್ಕೊಂಡಿದ್ದೀರಿ ಅಲ್ಲಿಗೆ ನಾವು ಊಟದ ಪಟ್ಟಣಗಳನ್ನ ಕೊಡ್ತೇವೆ. ಪ್ಯಾಕ್ಡ್ ಫುಡ್ ಇದೆ, ಒಂದು ವೆಜ್ ಬಿರಿಯಾನಿ, ಬನಾನಾ, ನೀರ್ ಬಾಟಲ್ ಇಂದ ಹಿಡಿದು ಟಿಶ್ಯೂ ಪೇಪರ್ ತನಕನೂ ನಿಮ್ಮ ನೀವು ಕೂತಲ್ಲಿಗೆ ಬರುತ್ತೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಊಟ ಇಲ್ಲ, ನಮ್ಗೆ ಊಟ ಇಲ್ಲ ಅನ್ನೋ ಚಿಂತೆ ನಿಮ್ಗೆ ಬೇಡ ಅನ್ನೋದನ್ನ ಪ್ರಪ್ರಥಮವಾಗಿ ಹೇಳ್ಕೊಳ್ತಾ.
ಅವ್ರ ಹತ್ರ ಎಲ್ಲ ಅವ್ರಿಗೆ ಒಂದು ಟೈಮಲ್ಲಿ ನಾನು ಬೈದಿದ್ದೆ, ನಾನು ಜೋರು ಮಾಡಿದ್ದೆ. ನಮ್ಮ ಭಾಷೆಯಲ್ಲಿ ಕೆಲವರಿಗೆ ಅರ್ಥ ಆಗ್ತಲ್ಲ. ಯಾಕಂದ್ರೆ ನನ್ನ ಮಗ ಅವರು ಆಳ್ವ ಆಳ್ವ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಇದ್ದಾರೆ. ಪ್ರಿನ್ಸಿಪಾಲ್ ಇದ್ದವಾಗ ನನ್ನ ಮಗ ಆಳ್ವ ಕಾಲೇಜಲ್ಲಿ ಪಿ ಯು ಸಿ ಫಸ್ಟ್ ಇಯರಿಗೆ ಹೋಗಿದ್ದಾನೆ. ಯಾವಾಗ ನೋಡೋ ಮೂರು ತಿಂಗಳಂತ ಸಸ್ಪೆಂಡ್ ಮಾಡೋದು ನನ್ನ ಮಗನ. ಯಾಕೆ? ಅವನು ಬಿರಿಯಾನಿ ತಿನ್ಕೊಂಡು ಹೋಗ್ತಿದ್ದ. ಆ ಅವಾಗ ಏನಾಗಿತ್ತು ಅಂತ ಹೇಳಿದ್ರೆ ಪ್ರಿನ್ಸಿಪಾಲ್ರು ಅದಕ್ಕೂ ಅವರಿಗೂ ಅಷ್ಟಷ್ಟೇ. ಆದ್ರೇನು ಅಲ್ಲಿ ಹೋಗಿ ನನ್ನ ಮಗ ಸಸ್ಪೆಂಡ್ ಆಳ್ವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಅವ್ನು ಒಳ್ಳೆ ಎಜುಕೇಶನ್ ತಗೊಂಡಾನೆ ಈಗ. ಆದ್ರೇನು ಅವ್ರಿಗೆ ಅವಾಗ ಜೋರು ಮಾಡಿರ್ಬೋದು, ಇವಾಗ ಖುಷಿಯಾಗಿದೆ. ಅವರು ಒಂದು ಈ ಸ್ಕೂಲ್ ಇಂಥ ದೊಡ್ಡ ಸ್ಕೂಲ್ ಮಾಡಿದ್ರು ಇಷ್ಟೇ ಬೆಳೆ ಭರತ್ ಶೆಟ್ರು ಪ್ರತಾಪ್ ಶೆಟ್ರು ಎಲ್ಲ ಸೇರಿ ಭಾಳ ಸಂತೋಷ.
ನಾನು ಏನು ಮಾಡ್ಬೇಕಂತ ಹೇಳಿದ್ರೆ ಆವಾಗ ಜೋ ಬೇಸರ ಇದ್ದವನು ಅವ್ರ ಜೋಡಿ ನಾನು ಕಾಲೇಜ್ ಮಾಡ್ಬೇಕಂತ ಹೇಳಿದೆ. ಅದು ಮಾಡಲಿಲ್ಲ, ಇಲ್ಲಿ ಬಂದು ಇಲ್ಲಿ ಬಂದು ಮಾಡಿದ್ದಾರೆ. ಅದನ್ನೇ ಮ್ಯಾನೇಜ್ಮೆಂಟ್ ಮಾಡ್ತಾ ಇರೋತ್ತಿಗೆ ಈ ಕಡೆ ಭರತ್ ಶೆಟ್ಟಿಗಳು ಸೇರಿ ಬೇರೆ ಕಡೆ ಬಂದಾರೆ. ಆದರೆ ಇವತ್ತಿನ ದಿನ ಈ ಸ್ಕೂಲು ಇಷ್ಟು ಜ ಇಷ್ಟು ಕಮ್ಮಿಯ ಸಮಯದಲ್ಲಿ ಇಷ್ಟು ಸ್ಟೂಡೆಂಟು ಬರ್ತಾರೆ ಅಂತ ಹೇಳಿದ್ರೆ ಇದು ಭಾಳ ಒಂದು ಸಂತೋಷ ವಿಷಯ. ಕುಂದಾಪುರದಲ್ಲಿ ಇಂಥ ಒಂದು ಸ್ಕೂಲಾಗಿ ಏನು ಒಂದು ಇಷ್ಟು ಜನ ಹೊರಗಿನವ್ರು ಬಂದು, ನನಗೀಗ ನಮ್ಮ ಬೆಳಗಾಂ ಸೈಡ್ ಅವರು, ನಾನು ಬೆಳ ನನ್ನ ಜನ್ಮಭೂಮಿ ಕುಂದಾಪುರ, ಆದರೆ ನನ್ನ ಕರ್ಮಭೂಮಿ ಬೆಳಗಾಂ, ನಿಮಗೆಲ್ಲ ಗೊತ್ತಿರಬೇಕು, ಕೆಲವರಿಗೆ ಗೊತ್ತಿದೆ. ಇಂಥದ್ರಲ್ಲಿ ಈ ಊರಲ್ಲಿ ಮಾಡ್ತಾ ಇದ್ದಾರೆ. ಆ ರಮೇಶ್ ಶೆಟ್ರು ಭರತ್ ಶೆಟ್ರಿಗೆ ನಾನು ಯಾವಾಗಲೂ ಸಪೋರ್ಟಾಗಿ ನಿಂತಿದ್ದು ಇಲ್ಲ, ಅವ್ರಿಗೆ ಗೊತ್ತುಂಟು, ನಿಂತಿದ್ದೀನಿ. ಇನ್ನು ಮುಂದಿನ ದಿನದಲ್ಲೂ ಈ ಸ್ಕೂಲ್ ಸರಿಯಾದ ಬಗ್ಗೆ ನನ್ನ ಸಹಕಾರ ಯಾವಾಗಲೂ ಇರ್ತದೆ. ಹಾಗೆ ಅವರು ಈ ಸ್ಕೂಲ್ ಇನ್ನು ಈ ಸ್ಕೂಲ್ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲೂ ಅಥವಾ ನಮ್ಮ ತಾಲೂಕಲ್ಲೂ ನಂಬರ್ ಒನ್ ಸ್ಕೂಲ್ ಮಾಡಲಿ ಮಾಡಲಿ ಅಂತೇಳಿ ದೇವರಲ್ಲಿ ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಇಪ್ಪತ್ತು ನಿಮಿಷ ಬರ್ತೇನೆ ಹೇಳಿದ್ದಾರೆ. ಮುಂದಿನ ಟೈಮ್ನಲ್ಲಿ ಅವಳಿಗೆ ಗೌರವವನ್ನು ಸಲ್ಲಿಸಲಿಕ್ಕಿದ್ದೇವೆ. ನಮ್ಮ ಜೊತೆ ಇರುವವಳು ಯೋಗಾಸನದಲ್ಲಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದಂತ ಲಾಸ್ಯ ಮಧ್ಯಸ್ಥ. ಲಾಸ್ಯ ಮಧ್ಯಸ್ಥರ ತಂದೆ ಅರುಣ ಮಧ್ಯಸ್ಥ, ತಾಯಿ ಲತಾ ಅರುಣ ಮಧ್ಯಸ್ಥ. ಈಕೆ ನಮ್ಮ ಸಂಸ್ಥೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿ. ಈಕೆಗೆ ಯೋಗ ಕುಮಾರಿ ಎಂಬ ಬಿರುದುಗಳನ್ನು ಪಡೆದುಕೊಂಡಿರ್ತಾಳೆ. School Games Federation of India ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿ ಸುಮಿತ್ ತೀರ್ಥಹಳ್ಳಿ ಮಂಜುನಾಥ್ ಎಚ್ ಎಂ ಮತ್ತು ಸುಮಿತಾ ದಂಪತಿಯ ಪುತ್ರ. ಈತ ಜಾವ್ಲಿನ್ ಥ್ರೋನಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಭಾಗವಹಿಸಿರ್ತಾನೆ. ಈ ಬಾರಿಯ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ಆಯೋಜಿಸಲ್ಪಟ್ಟ ಜಾವ್ಲಿನ್ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡಿರ್ತಾನೆ. ಅದಲ್ಲದೆ ಖೇಲೋ ಇಂಡಿಯಾಕ್ಕೆ ಆಯ್ಕೆಗೊಂಡಿರ್ತಾನೆ. ವಿಜೇತ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಿಂದ ಹತ್ತು ಸಾವಿರದ ನಗದು ಬಹುಮಾನ ಜೊತೆಗೆ ನಮ್ಮ ಚಿಕ್ಕ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದ ವಿದ್ಯಾರ್ಥಿಗಳನ್ನ ಗೌರವಿಸೋಣ.